ರಾಜ್ಯ ಸರ್ಕಾರದ ನೌಕರರಂತೆ ವೇತನ ನೀಡಬೇಕು. ಜಿಪಿಎಫ್, ಕೆಜಿಐಡಿ ಸರ್ಕಾರಿ ಸೌಲಭ್ಯಗಳನ್ನು ನೀಡಬೇಕು. ಹಲವಾರು ವರ್ಷಗಳಿಂದ ಪೌರ ಕಾರ್ಮಿಕರು ಹೊರಗುತ್ತಿಗೆ ನೌಕರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರಿಗೆ ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು ನೀಡಬೇಕು ಎಂದು ವಿಧಾನ ಪರಿಷತ್ನ ಶಾಸಕರಾದ ಪಿ ಎಚ್ ಪೂಜಾರ್ ಆಗ್ರಹಿಸಿದರು. ಬಾಗಲಕೋಟೆಯ ನವನಗರದ ನಗರಸಭೆಯ ಮುಂದೆ ಪೌರಕಾರ್ಮಿಕರು ರಾಜ್ಯಾದ್ಯಂತ ನಡೆಸುತ್ತಿರುವ ಮುಷ್ಕರವನ್ನು ಬೆಂಬಲಿಸಲು ಪ್ರತಿಭಟನಾ ಸ್ಥಳಕ್ಕೆ ವಿಧಾನ ಪರಿಷತ್ನ ಸದಸ್ಯ ಪಿ ಎಚ್ ಪೂಜಾರ್ ಭೇಟಿ ನೀಡಿ ಪೌರಕಾರ್ಮಿಕರ ಸಮಸ್ಯೆಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪೌರಕಾರ್ಮಿಕರ ನ್ಯಾಯದ ಪರವಾಗಿ ಹೋರಾಟ ಮಾಡುತ್ತೇನೆ. ಪೌರಕಾರ್ಮಿಕರ ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರಕಬೇಕು. ಈ ಹಿನ್ನೆಲೆಯಲ್ಲಿ ಬರುವ ವಿಧಾನ ಪರಿಷತ್ನ ಸಭೆಯಲ್ಲಿ ಪೌರಕಾರ್ಮಿಕರ ಸಮಸ್ಯೆಯ ಪರಿಹಾರಕ್ಕೆ ಧ್ವನಿ ಎತ್ತುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಸದಸ್ಯ Hanumantharao Kumpi, Ashok Narayani, R R Kulkarni, C S Bilgi, B P Niruggi ಸೇರಿದಂತೆ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ಪೌರ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ನ್ಯಾಯ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅನ್ನುವಂಥ ಭರವಸೆ. ನ್ಯಾಯಕ್ಕಾಗಿ ಹೋರಾಟ ಅನ್ನುವಂಥ ಮೋದಿಜಿ ಘೋಷಣೆ, ನಾನು ಕೂಡ ಅದಕ್ಕೆ ಘೋಷಣೆಗೆ ಬದ್ಧನಾಗಿ ನಿಮ್ಮ ಪರವಾಗಿ ನಿಲ್ತೇನೆ. ನ್ಯಾಯಯುತ ಬೇಡಿಕೆ ಎರಡು ಮಾತಿಲ್ಲ ಅನ್ನುವಂಥ ವಿಚಾರ ಹೇಳ್ತಾ ನನ್ನ ವಿಚಾರ, ನಿಮ್ಮ ವಿಚಾರ ಅಭಿಪ್ರಾಯಗಳೆಲ್ಲ ಕೇಳ್ಕೊಂಡು ಸಹಕರಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ಮಾತು.
ಪೌರ ಕಾರ್ಮಿಕರು ತಮ್ಮ ವಿವಿಧ ಬೇಡಿಕೆಗಾಗಿ ಆಗ್ರಹಿಸಿ ನಡೆಸುತ್ತಿರುವ ಹೋರಾಟವು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿಯೂ ಸಹ ತೀವ್ರತೆ ಪಡೆದುಕೊಂಡಿದೆ. ಇಳಕಲ್ ಪಟ್ಟಣದ ನಗರಸಭೆ ಮುಂದೆ ಟೆಂಟ್ ಹಾಕಿ ಪೌರ ಕಾರ್ಮಿಕರು ಪ್ರತಿಭಟನೆ ನಡೆಸಿದ್ದಾರೆ. ತಮ್ಮ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ಪ್ರತಿಭಟನೆ ಮುಂದುವರೆಸಿದ್ದಾರೆ. ವೇತನ ಕಾಯಂಗೊಳಿಸಬೇಕು ಎಂಬುದು ಸೇರಿದಂತೆ ಇತರ ಬೇಡಿಕೆಗಾಗಿ ಆಗ್ರಹಿಸಿ ರಾಜ್ಯಾದ್ಯಂತ ಪೌರ ಕಾರ್ಮಿಕರು ಮುಷ್ಕರ ನಡೆಸುತ್ತಿರುವ ಹಿನ್ನೆಲೆ ಇಳಕಲ್ ಪಟ್ಟಣದಲ್ಲಿಯೂ ಪೌರ ಕಾರ್ಮಿಕರ ಬೆಂಬಲ ಸೂಚಿಸಿ ವಿವಿಧ ಮುಖಂಡರು ಪ್ರತಿಭಟನೆ ನಡೆಸಿದ್ದಾರೆ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರ ನಮ್ಮ ಬೇಡಿಕೆಗಳ ಬಗ್ಗೆ ಕುರಿತು ಈಗಾಗಲೇ ಸರ್ಕಾರಕ್ಕೆ ನಲವತ್ತೈದು ದಿವಸಗಳ ಮುಂಚಿತವಾಗಿ ಮನವಿ ಮಾಡಿದ್ದು, ಇಲ್ಲಿಯವರೆಗೆ ಯಾವುದೇ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೇ ಇರುವ ಕಾರಣ ನಮ್ಮ ಕೇಂದ್ರ ಸಂಘದ ನಿರ್ದೇಶನದಂತೆ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಮುಷ್ಕರವನ್ನು ಮುಂದುವರಿಸುತ್ತೇವೆ. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಹೊರತುಪಡಿಸಿ ಉಳಿದ ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಸ್ಥಗಿತ ಮಾಡಿದ್ದೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಮಾಡಿದ್ದ, ಯಶಸ್ವಿಯಾಗಿದ್ದ. ಈಗ ಅವನ್ನ ಉಳಿಸೋಲಕ್ಕೆ ಪ್ರಯತ್ನ ಮಾಡಿದ್ದ, ವಿಫಲ ಆದ. ವಿಜೇಂದ್ರನ ಅತ್ಯಂತ ಅವರು ಆತ್ಮೀಯರು ವಿಜೇಂದ್ರ ಜೊತೆಗೆ ನಿಮ್ಗೇನೂ ಆಗೋದಿಲ್ಲ ಅಂತ ಅವರು ಭರವಸೆ ಕೊಟ್ಟಿದ್ರು. ಯತ್ನಾಳ್ ಅಷ್ಟೇ ಹೊರಗೆ ಹಾಕ್ತೀವಿ, ಉಳ್ಕಿದವ್ರನ್ನ ಹಾಕೋದಿಲ್ಲ, ನೀವೆಲ್ಲ ಸಾಕಷ್ಟು ನಮ್ಮ ಜೊತೆಗಿದ್ದೀರಿ, ನಾವು ಯಾವಾಗ ಎಲ್ಲಿ ಓಟ್ ಹಾಕಂದಿರ ಅಲ್ಲಿ ಹಾಕಿರಿ, ಭಾಳ ಸಮಾಧಾನ ಇದೆ ವಿಜೇಂದ್ರ ಮತ್ತು ಅವ್ರ ಪೂಜ್ಯ ತಂದೆಯವ್ರು ಹೇಳಿದರು. ಆದ್ರೆ ಪ ಕೇಂದ್ರ ವರಿಷ್ಠ ಮಂಡಳಿ ಯತ್ನಾಳ್ ಮ್ಯಾಗ ತಗೊಂಡ ಕ್ರಮ ಅವ್ರಿಗೂ ಭಾಳ ಸಂತೃಪ್ತಿ ಇತ್ತು. ಅದಕ್ಕೆ ಇದನ್ನು ಎರಡಕ್ಕೂ ಒಂದು ಪರಿಹಾರ ಕಂಡುಹಿಡ್ಬೇಕಂತೇಳಿ ಒಂದು ಕ್ರಮ ವಿಜೇಂದ್ರನ ಒಂದು ಸ್ಪಷ್ಟವಾದ ಸಂದೇಶ ಕೊಡಲಿಕ್ಕೆ ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡಿದೆ ಅಂತ ನನಗೆ ಅನ್ನಿಸ್ತದೆ.
ಮತ್ತೆ ರಾಜ್ಯಾಧ್ಯಕ್ಷ ಹೆಂಗ್ ಸರ್ ಈಗ ಮುಂದೆ ರಾಜ್ಯಾಧ್ಯಕ್ಷ
ಈಗ ರಾಜ್ಯ
ಆ?
ರಾಜ್ಯಾಧ್ಯಕ್ಷ ನೇಮಕಾತಿ ವಿಚಾರದಲ್ಲಿ ಏನು ಅಂತಾನೆ ಕನ್ಫ್ಯೂಷನ್ ಇದೆ.
ಹ್ಮ್ ಏನಿಲ್ಲ, ಅವರು ಪಕ್ಷದ ಈಗ ನೋಡ್ರಿ ಆ ಯುದ್ಧ ಒಂದು ನಡೀತು ಪಾಕಿಸ್ತಾನದ್ದು, ಹಿಂಗಾಗಿ ಏನೋ ಸ್ವಲ್ಪ ಅವರು ಬಿಜಿ ಅದಾರ, ಆದಷ್ಟು ಬೇಗನೆ ಮಾಡ್ಬೋದು.
ರಾಜ್ಯ ಉಸ್ತುವಾರಿ ಅವರು ರಾಜ್ಯಕ್ಕೆ ಆಗಮಿಸಿದ್ದಾರೆ.
ಹ್ಮ್
ಅವರ ಮನೆಗೆ.
ಇಲ್ಲ, ಉಸ್ತುವಾರಿಯರು ಅವರೇ ಹೇಳ್ಯಾರಲ್ರಿ, ಈಗ ಯಾಕಂದ್ರೆ ಅನೇಕ ಮಾಧ್ಯಮಗಳು ಬಂದೈತಿ, ಪಕ್ಷದ ಸಂಘಟನೆ ಕುಸಿದು ಬಿಟ್ಟೈತಿ, ಯಾವುದೇ ರೀತಿ ಒಳ್ಳೆಯ ಒಂದು ಪಕ್ಷದ ಇದು ಇಲ್ಲ. ಅದಕ್ಕನೇ ಒಂದು ಫೇಕ್ ಒಂದು ಸರ್ವೆ ಮಾಡಿ ಯಾವುದೋ ಒಂದು ಕೆಲ್ಸಕ್ಕೆ ಬರಲಾರ ಏಜೆನ್ಸಿಗಳಿಗೆ ಕೊಟ್ಟು ನೂರ ಅರವತ್ತು ಸೀಟ್ ಬರ್ತಾವ ಅಂತೇಳಿ ಅಂದ್ರೆ ವೈಭವೀಕರಣ ಮಾಡ್ಕೊಳಕ್ ಮಾಡಿತ್ತು. ಅಂದ್ರೆ ವಿಜಯೇಂದ್ರಗೆ ಭಯ ಬಂದಿದೆ, ತೆಗೆದು ಬಿಡ್ತಾರೆ, ಈಗಲೇ ಸೀಟ್ ಬರ್ತಾವ ಅಂತ ಹೇಳ್ತಾರೆ. ಸ್ವತಃ ಜನಪ್ರಿಯ ಎಲ್ಲ ಇದ್ದಾಗೂ ಸಹಿತ ನೂರ ನಾಲ್ಕು ನೂರ ಹತ್ತು ದಾಟಲಿಲ್ಲ. ಈಗ ನೂರ ಅರವತ್ತು ಎಕರೆ ಹ್ಯಾಶ್ ಬರ್ತಾವು, ಏನಾರ ಒಂದು ಕಾಣಬೇಕಲ್ಲ. ನಮ್ಮಲ್ಲಿ ಜಾತಿ ಜಾತಿ ಸಮೀಕರಣ ಆಗಿದೆ, ಸರಿಯಾಗಿ ಸಮರ್ಪಕವಾಗಿ ಒಬ್ಬ ವಿರೋಧ ಪಕ್ಷ ಆಗಿ ಕರ್ನಾಟಕದಲ್ಲಿ ಇವತ್ತು.